ಇವ್ರಿಗೆ ನೀವು ಸ್ವಲ್ಪ ಸಪೋರ್ಟ್ ಮಾಡಿಬಿಟ್ರಿ ಅಂತಂದ್ರೆ ಇನ್ನೂ ಎತ್ತರಕ್ಕೆ ಹೋಗ್ತಾರೆ. ಇಂಥವ್ರಿಗೆ ನಾವು ಸಪೋರ್ಟ್ ಮಾಡ್ಬೇಕಾಗ್ತದೆ. ಯಾಕಂದ್ರೆ ನಾನಂತರೂ ಬೆಂಗಳೂರಿಗೆ ಜಾಸ್ತಿ ಅಡ್ಡಾಡೋದು ಗಾಡಿಯಾಗ ಅಡ್ಡಾಡ್ತಿರ್ತೀನಿ. ಫೋನ್ ಆಗಲಿ ಯೂಟ್ಯೂಬ್ ಅದು ಏನಾರ ಆನ್ ಮಾಡಿದ್ರೆ ತಮ್ಮ ನಿನ್ನ ಸಾಂಗ್ಸೇ ಭಾಳ ಕೇಳೋದು. ಅದ್ರಾಗ ನಮ್ಮ ತಂಗಿ ಲಕ್ಷ್ಮಿ ಒಂದು ನಾಲ್ಕು ಫೀಟ್ ನಾಲ್ಕೂವರೆ ಫೀಟ್ ಆಳೇನಂತ, ಬಟ್ ಬಟ್ ಮೈಕ್ ಹಿಡಿದ್ರಂದ್ರ ನಮ್ಮೆಲ್ಲರಿಗಿಂತ ಎತ್ತರ ಅವಳು. ಅಷ್ಟು ಚಂದಾಗಿ ನಮ್ಮ ಪಾಟೀಲ್ರು ಭಾಳ ಅದ್ಭುತ. ಇವತ್ತು ನೋಡ್ರಿ ಮುತ್ತೆ ಅಣ್ಣ ಏನು ಮಾಡಿಬಿಟ್ಟ ಮುತ್ತೆ, ನಮ್ಮ ಅಮ್ರಾಯಿ ಮುತ್ತೆ ಎಲ್ಲರಿಗೆ ಕನ್ ನಾಡಗೀತೆ ಹಾಡಂತ ನಿಂದ್ರಿಸ್ಬಿಟ್ಟ. ಏನು ಮ್ಯೂಸಿಕ್ ವ್ಯವಸ್ಥೆನೂ ಮಾಡಿಲ್ಲ, ಲಿರಿಕ್ಸ್ನೂ ಇಲ್ಲ. ಅವ್ರಿಗೆ ಒಂಥರ ಡ್ಯಾಮೇಜ್ ಅವ್ರು ಎಲ್ಲರಿಗೆ ಎಕ್ಸಾಮ್ ಇದ್ದಂಗೆ ಇತ್ತು. ಇನ್ನ ಏನಾದರೂ ಒಂದು ಅಕ್ಷರ ತಪ್ಪಾದ್ರ ಪತ್ರಕರ್ತರ ಮುಂದೆ ಕುಂತಾರ ಬೆಳಗ್ಗೆ ಇದ್ದು. ಆದ್ರೆ ಎಷ್ಟು ಚಂದ ಕವರ್ ಮಾಡಿ ಎಕ್ಸಾಮ್ನು ಪಾಸ್ ಹಂಡ್ರೆಡ್ ಮಾರ್ಕ್ಸ್ನಾಗ ಪಾಸ್ ಆಗಿಬಿಟ್ರು ಎಲ್ಲರೂ. ಅಷ್ಟು ಅದ್ಭುತವಾಗಿ ಹಾಡಾಡಿ ಇದು ಮಾಡಿದ್ರು. ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ ಇವರೆಲ್ಲ ನೋಡ್ತಿದ್ರೆ. ಅದೇ ಥರ ನಮ್ಮ ಭಾಗದಾಗೂ ಥಿಯೇಟರ್ಸ್ಗಳಾಗಬೇಕು, ಇವ್ರನ್ನೆಲ್ಲ ಬೆಳೆಸಂಥ ಕೆಲಸ ಆಗ್ಬೇಕು. ಈಗ ನೋಡಿದೆ ನಮ್ಮ ತಂಗಿ, ನಮ್ಮ ಮಗು ಭಾಳ ಚಂದಾಗಿ ಇಲ್ಲಿ ಡ್ಯಾನ್ಸ್ ಮಾಡಿದ್ವು ಭರತನಾಟ್ಯಂ. ಅವ್ರ ತಾಯಿ ನೋಡ್ತಿದ್ದೆ, ಮಗಳಕ್ಕಿಂತ ತಾಯಿ ಪಾಪ ವಿಡಿಯೋ ತೆಗಿಬೇಕಂತಾಳ, ನಮ್ಮ ಹುಡುಗರು ಅಡ್ಡು ಬರ್ತಾವ, ಅವ್ರು ತೆಗಿಬೇಕಂತ ಅಡ್ಡು. ಅದಕ್ಕೆ ಚಿಂತೆ ಮಾಡ್ಬೇಡವ, ನಿನಗ ಈ ಭೀಮು ನಾಯಕನ ತಮ್ಮನ ಕಡೆಯಿಂದ ವಿಡಿಯೋ ಮಾಡಿ ಡೈರೆಕ್ಟಾಗಿ ಕಳ್ಸಂತಂದು ಮಾಡ್ತೀವಿ. ಭಾಳ ಖುಷಿ ಆಗ್ತದೆ. ಯಾಕಂದ್ರೆ ಭೀಮು ನಾಯಕು ಈ ಕನ್ನಡ ರಕ್ಷಣೆ ವೇದಿಕೆ ಹುಡುಗರು ನೀವದಿರಿ ಅಂತೇಳಿ ಇವತ್ತು ಕರ್ನಾಟಕದಲ್ಲಿ, ಅದರಾಗ ವಿಶೇಷವಾಗಿ ಬೆಂಗಳೂರಲ್ಲಿ ಕನ್ನಡ ಬದುಕದ. ಇಲ್ಲಾಂದ್ರೆ ಬೆಂಗಳೂರಾಗ ಹೋದಿವಿ ಅಂತಂದ್ರ ನಮ್ಮ ನೋಡೋಣ ಅಣ್ಮೆಗೌಡಣ್ಣ, ನಮ್ಮ ನೋಡೋಣ ಏನಂತಾರೆ, ಯಾವ್ದ ಕಟಿಂಗ್ ಶಾಪ್ಗೆ ಹೋದ್ರು ಒಣಕಮ್ಮನವರು. ಇವನು ಇವ್ರು ಏನ್ ಅನ್ನಕತ್ತಾರಪ್ಪ ಅನ್ನಬೇಕು. ತಮಿಳಾಗ ಮಾತಾಡ್ಸೋರು, ಕರ್ರಗ ದಪ್ಪ ಕಂಡ್ಬಿಟ್ರೆ ತಮಿಳವರೇ ಕಾಣ್ತಿದ್ರು ಅವ್ರಿಗೆ. ಇಲ್ಲಾಂದ್ರೆ ಏಮನ್ರಿ ಬಾಗು ಇದು ಎಲ್ಲಿದ್ ಬಂತಪ್ಪ ಕರ್ಮ ಅಂತಿದ್ವಿ ನಾವು. ಅದೇ ನಾರಾಯಣ ಗೌಡ್ರು ಒಂದ್ ವೇಳೆ ಕರ್ನಾಟಕದಾಗ ಇರ್ಲಿಕ್ಕಂದ್ರೆ ಇವತ್ತು ಒಳ್ಳೇದಾಗ್ತಂತ ಹೇಳ್ತಾ ಇವತ್ತು ನಿಜಕ್ಕೂ ಹಾಡುಗಳು ಕೇಳ್ಬೇಕನ್ನೋದು ಆಸೆ ಅದ. ಒಂದು ಆಡ್ತಾರ, ಆಡ್ಸ್ಬಿಡು ಅಂತ, ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಂತ ಹೇಳ್ತಾ.
ಹಾ, ಮಾತಾಡಿ.
ಕಾಕ ಏ ಇಲ್ಲೇ ಆರಾಮದಿಲ್ಲ? ಬ್ರ್ಯಾಂಡ್ ಯಾವ್ದು ಕಾಕ? ಡೌನ್ ಆಗೋಲ್ಲ, ನೀರಾರ ಹಾಕಿಲ್ಲ ಏನು ಸೊಕ್ಕನ ಹೊಡೆದೇವ?
ಅದು ಆಕ್ಚುಲಿ brand brand is the brand, original choice brand.
ಏಯ್, ಎಬ್ಬಸ್ಬೇಡ್ರಿ. ನೀ ಯಾವಾಗ ನೋಡಿ ಅವಿ?
ಯಾಕಂದ್ರೆ ಹೋಗ್ ದಾರಿ ಒಳಗ ಅವೇ ಜಾಸ್ತಿ ಬಿದ್ದಿರ್ತಾವ.
Okay sound. ಲವ್ವಾತೋ ಲಪಡಾತೋ ಮೊನ್ನಿ ಆಕಿ ಮದಿವ್ಯಾತೋ, ಕೈ ಮುಗಿತನ ಮದುವೆಗೆ ಬಾರೋ ಅಂತಿತ್ತೋ, ತಾಪಾತೋ ತ್ರಾಸಾತೋ ಹ್ಯಾಂಗ ಮರಿಯುದು ತಿಳಿವಾತೋ, ಮರತ್ ಹೆಂಗ ನಾ ಕೊಟ್ಟ ಮಾತೋ.
ಮಾಡ್ಕೋಲಿಲ್ಲ ನನ್ನ ಅರತೋ, ಹಿಡಿಯಲಿಲ್ಲ ನನ್ನ ಗುರುತೋ, ಇದ್ದಿಲ್ಲ ನಾನಿಂಗ ಹೊರತೋ, ಆದರೂನು ಮೋಸಾತೋ, ಹೆಂಗಿರತಿ ನೀ ನನ್ನ ಮರತೋ ಗೆಳತಿ, ನನಗಂತೂ ಜೀವನ ಸಾಕಾತೋ. ದೋಸ್ತ ನನ್ನಾಕಿ ನನ್ನಾಕಿ ಯಾದಗಿರಿ ಹೈಸ್ಕೂಲ ಬರುವಾಕಿ, ನನ್ನ ಪ್ರೀತಿ ಮರತ ದೂರ ಹಾದಾಕಿ. ಯಾದಗಿರಿ ಬಸ್ ಸ್ಟ್ಯಾಂಡ್ದಾಗ ನನಗ ಮೊದಲ ಭೆಟ್ಟಾದಿ, ನಾ ಕೊಡಿಸಿದ ಚೂಡಿದಾರ ಹಾಕೊಂಡು ಕಾಲೇಜಕ್ಕ ಬಂದಿ. ಮನಿಗೆ ಬಂದಾಗ ನಾನ ಚಾ ಕುಡಿ ಅಂತ ಅನ್ನಕಿ ನೀನ, ಏನ ಕೆಟ್ಟ ಮಾಡಿನ ನಾನು ಬಿಟ್ಟ ಹೋಗಾಕ ನಿಂತಿದಿ ನೀನ. ನಿನ್ನ ಪ್ರೀತ್ಯಾಗಾಗಿ ನಿಹಾಳ ಆಕೆ ಚಿಂತಾಗ ತಿಂದಿಲ್ಲ ಕೂಳ, ನಿನ್ನ ಪ್ರೀತ್ಯಾಗಾಗಿ ನಿಹಾಳ ಆಕೆ ಚಿಂತಾಗ ತಿಂದಿಲ್ಲ ಕೂಳ, ನೀ ಚಂದ ಇರ್ಲಿ ಅಂತ ಬೇಡತನ ದೇವರಿಗೆ, ನೀ ಹೋದ ಮ್ಯಾಲ ಮರಿಬ್ಯಾಡ ನನ್ನ ಪ್ರೀತಿನ. ಒನ್ಸ್ ಮೋರ್ ಲವ್ ಆತೋ ಲಪಡಾತೋ
ಹೌದು. ಮೊನ್ನೆ ಹಾಕಿ ಮದುವ್ಯಾತೋ
ಕೈ ಮುಗಿತನ.
ಬಾರೋ ಅನ್ನತಿತ್ತು.
ಆಹಾ, ಎಟ್ಟು ಮಂದಿ ಲವ್ ಮಾಡಿರಿ? ಗೆಳತಿ ನಾವು ತಿರುಗಿದ ಜಾಗ ನೆನಪ ಆಗತಾವ ಈಗ, ಯಾರ ಕಲಿಸಿ ಕೊಟ್ಟಾರ ನಿನಗ ನೋಡವಲ್ಲಿ ನನ್ನ ಮೊದಲಿ ನಂಗ. ಕೇಳಿದಾಗ ಕೊಡತಿದ್ದಿ ಮುತ್ತ, ನನ್ನ ಹುಡುಗಿ ನೋಡಕ ಮಸ್ತ, ಮಾತಿಗೊಮ್ಮೆ ಹೇಳತಿದ್ದ ದೋಸ್ತ, ನೀನ ನನಗ ಯಾವತ್ತು ಸ್ವಂತ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ಆಕಿ ಚಿಂತೆಗ ಹೋಗನ ಸೋತ. ಬೆಳಗ
ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ಆಕೆ ಚಿಂತಕ ಹೋಗಿನಿ ಸೋತ.
ಯಾರಿಗೆ ಇಲ್ಯಾರೂ ಇಲ್ಲ ಬರಿ ನಾಟಕ, ಸತ್ತವನ ಜೋಡಿ ಯಾರು ಸಾಯಲ್ಲ.
ಹೌದು. ಹೌದು ಮೈಲ.
ನನ್ನ ರಾಧ ನನ್ನ ರಾಧ ನಂಬಿದ ಮೈಲಾರಿ ಏನಾದ, ನಿನ್ನ ಪ್ರೀತ್ಯಾಗ ಆಗಿನಿ ನೋಡ ಬರ್ಬಾದ.
ಹೌದು.
ಒಂದು ಪುನಃ ಹಚ್ಚತನಂದೆಲ್ಲ ಅಂದಾಗ ಖುಷಿಯಾತಲ್ಲ, ಆದರೂನು ಹಚ್ಚಲಿಲ್ಲ, ಮನದನ ಮಾತಾಡ ಮಾತಾಡಲಿಲ್ಲ.
ಹೌದು.
ಪ್ರೀತಿ ಮಾಡಿ ಮರಿಯಲಿ ಹ್ಯಾಂಗ ಗೆಳತಿ ನೀ ಹೋದ ಮ್ಯಾಗ, ಬಿರಲಿ ಹೋಗ ಗೆಳತಿಯ ನಿನ್ನ ಬಾಳಿನ್ಯಾಗ. ಕಟ್ಟಿ ಮ್ಯಾಲ ಕುಂತಾಗ ಬಾದಿ ಗೆಳತಿ ನೀ ಒಳಗ, ನೆನಪ ಮರಿಯ ಬ್ಯಾಡ ಗೆಳತಿ ಗಂಡನ ಮನಿಯಾಗ. ಸೂಕ್ಷ್ಮ ಐತೋ ಈಗಿನ ದಿನಮಾನ, ಮರಿಬ್ಯಾಡ, ಜಗಳ ತೆಗಿಬ್ಯಾಡ ಗಂಡನ ಮನಿಯಾಗ.
ಹೌದು.
ಮರೆತು ಹೋಗ ಮರೆತು ಹೋಗ ಯಾದಗಿರಿ ಹುಡುಗನ ಮರೆತು ಹೋಗ, ಮಾಡಿಕೊಂಡ ಗಂಡನ ಜೋಡ ಬಾಳ್ ಹೋಗ. ಬ್ಯಾಡ್ ಹೋಗ ಬ್ಯಾಡ್ ಹೋಗ ಹಿಂದಿನ ನೆನಪ ಬ್ಯಾಡ್ ಹೋಗ, ಊರಿಗೆ ಬಂದಾಗ ನನ್ನ ನೆನೆಸೋಗ. ಅಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೈಂಟಿ ಮ್ಯಾಲ ನೈಂಟಿ ಓಟಿ ಹೆಚ್ಚಾಗಿ ಗೊತ್ತಲ್ಲ, ನೀ ಚಂದ ಇರಲಿಂತ ಬೀಳ್ತದ ದೇವರಿಗೆ, ನೀ ಹೋದ ಮೇಲೆ ಮರಿಬೇಡ ನನ್ನ ಪ್ರೀತಿನ. ಸಣ್ಣಾಕಿ ನನ್ನಾಕಿ ಯಾದಗಿರಿ ಹೈಸ್ಕೂಲ ಬರುವಾಕಿ, ನನ್ನ ಪ್ರೀತಿ ಮರತ ದೂರ ಹಾದಾಕಿ.
ಹೌದು. ಮಾಡಿನಿ ಗೆಳತಿ ನಾನಿನ್ನ,
ಓಹೋ,
ಮರಿದುಲ್ಲ ಗೆಳತಿ ಸಾಯುವತನ ಈ ನನ್ನ ಜೀವನ, ನಾ ನಿನ್ನ ಸ್ವಾದರ ಮಾವನ,
ನನ್ನ ಮುದ್ದಿನ ಸೊಸೆ ನೀನ,
ನಾ ನಿನ್ನ ಸ್ವಾದರ ಮಾವನ, ನನ್ನ ಮುದ್ದಿನ ಸೊಸಿ ನೀನ.
ಹೌದು ಮಾವ,
ಹೌದು
ಹೌದು ಮಾವ, ಪ್ರೀತಿ ಮಾಡಿ ನಿನ್ನ ಪ್ರೀತಿ ನಿಜವೇನಾ?
ಕರೇನಾ?
ಹೌದು ಮಾವ, ಪ್ರೀತಿ ಮಾಡಿ ನಿನ್ನ ಪ್ರೀತಿ ನಿಜವೇನಾ? ಪ್ರೀತಿ ಮಾಡಿದು ನಿಜವೇ, ಆದರೆ ನಂಬಲಂಗ ನಾನ ನನಗ ತೀರ ಹೊಸದೇನ. ನಿನ್ನ ಪ್ರೀತಿ ನಂಬಲಂಗ ನಾನ ನನಗ ತೀರ ಹೊಸದೇನ. ನಿನ್ನ ಪ್ರೀತಿ ನಂಬಲಂಗ ನಾನ.
ನನ್ನ ಪ್ರೀತೆಗ ಮೋಸಿಲ್ಲ ಗೆಳತಿ ನಂಬು ನೀ ನನ್ನ, ನೀನು ಇಲ್ಲದ ನನ್ನ ಬದುಕು ದಿಕ್ಕ ತಪ್ಪೆತಿ ನೋಡಿಲ್ಲ.
ದಿಕ್ಕ ತಪ್ಪತಿನೋ.
ಹುಡುಗರು ಈ ರೀತಿ ಹೇಳ್ತಾರ ನೋಡಿನ, ನಿನ್ನ ಪ್ರೀತಿ ನಂಬಲು ನಾನು ಅಲ್ಲ ಹುಚ್ಚ ನಡಿ ನೀನ.
ಆಹಾ, ಓ ನನ್ನ ಗೆಳತಿ ನೀ ನನ್ನೊಡತಿ.
ಪ್ರೀತಿ ಮಾಡುದ ಗೆಳೆಯ ಇನ್ನು ನಾನು ಕಲಿಬೇಕಾ?
ಏ
ನಿನ್ನ ಪ್ರೀತಿ ಮಾಡಿದ ಗೆಳೆಯ ನಾ ಹೆಂಗ ಮಾಡಬೇಕಾ?
ಆಹಾ
ಮನಸ್ಸು ಕೆಡಿಸಿದೆ ನೀಗ, ಪ್ರೀತಿ ಹುಟ್ಟಿಸಿದೆ ಮನದಾಗ. ಮನಸ್ಸು ಕೆಡಿಸಿದೆ ನೀಗ, ಪ್ರೀತಿ ಹುಟ್ಟಿಸಿದೆ ಮನದಾಗ.
ನನ್ನ ಹೃದಯದ ಅರಮನೆಗೆ ನೀನ ಗೆಳತಿ ಮಗರಾಣಿ, ನನ್ನ ಉಸಿರು ಪ್ರತಿಕ್ಷಣವು
ಆಹಾ, ನೀನ ಗೆಳತಿ ನೋಡಿನ್ನ. ಅಪೇಕ್ಷೆ ಮೇರೆಗೆ ಮತ್ತೊಂದು ಸೊಗಸಾದ ಗೀತೆ ದ್ಯಾಮೇಶ್ ಅವರ ಕಂಠಸಿರಿಯಲ್ಲಿ.
ದರೆ.
ಮತ್ತು.